ನಮಸ್ತೆ ಎಲ್ಲರಿಗೂ, ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ದೀರಿ ಅಂತ ನಾನು ನೆನೆಸ್ತೀನಿ. ಇವತ್ತು ಬಿಗ್ ಬಾಸ್ ಸೀಸನ್ 11 ನ ಪಬ್ಲಿಕ್ ರಿಯಾಕ್ಷನ್ ಹೇಗಿರ್ತದೆ ಅಂತ ನೋಡುವ. ನೀವು ಎಕ್ಸೈಟೆಡ್ ಆಗಿದ್ರಾ?
ಅದೇ ಅದೇ ಇದ್ದೇನೆ.
ನೋಡುವ, ಕಾಲ್ ಮಾಡಿ ಕೇಳುವ. ಯಾರಿಗೆ ಕಾಲ್ ಮಾಡುವ?
ನಿಮ್ಗೆ ಗೊತ್ತದ ಸಾರ್ ಇದ್ದಾರಲ್ಲ ಅವರಿಗೆ.
ಅವರಿಗೆ ಒಂದು ಕಾಲ್ ಮಾಡಿ ಕೇಳುವ ಅಂತ ಹೇಳಿ. Will see ಹೇಗೆ ಮಾತಾಡ್ತಾರೆ ಅಂತ.
Hello.
Hello sir, good morning.
Good morning.
ಹೇಗಿದ್ದೀರಾ?
ಹಾ, ಚೆನ್ನಾಗಿದ್ದೇನೆ.
ನೀವೆಲ್ಲಿದ್ದೀರಾ?
ನಾನೀಗ ಹೋಗ್ತಿದ್ದೇನೆ. ಹೇಳಿ.
ಬ್ಯುಸಿ ಇದ್ದೀರಾ?
ಹಾ, ಬಿಸಿ ಏನಿಲ್ಲ, ಹೇಳಿ.
ಎಸ್.
ನಿನ್ನೆ ಮೊನ್ನೆ ರಜೆ ಮಾಡಿದ್ದೆ, ಇವತ್ತು ಆಫೀಸ್ಗೆ ಹೋಗ್ಬೇಕಾಗ್ತದೆ.
ಓ ಹೌದಾ, ಓಕೆ ಓಕೆ.
ಮೊನ್ನೆ ಸ್ವಲ್ಪ ಪೆಂಡಿಂಗ್ ಇದೆ.
ಹಾಂ ಹಾಂ ಹಾಂ.
ಹೇಳಿ.
ಒಂದು ಕ್ವೆಶನ್ ಕೇಳಲಿಕ್ಕಿತ್ತು ನಿಮಗೆ. ಬಿಗ್ ಬಾಸ್ ಸೀಸನ್ 11 ಈಗ ಒಂದು 2 ದಿನ ಆಯ್ತಲ್ಲ, ನಿಮಗೆ ಹೇಗೆ ಅನಿಸ್ತುಂಟು?
ಹಾ, ಹೇಳಿ.
ಬಿಗ್ ಬಾಸ್ ಸೀಸನ್ 11 ಹೇಗಿದೆ?
ನನಗೆ ಪ್ರಥಮ್ ಇರುವಾಗ ಸ್ವಲ್ಪ ಒಳ್ಳೇದಾಗ.
11 ಹೇಗಿದೆ?
ಅದೇ ನನಗೆ ಆ ಪ್ರಥಮ್ ಇದ್ದಲ್ಲ ಆ ಟೈಮಲ್ಲಿ ಅದು ಸ್ವಲ್ಪ ಒಳ್ಳೇದಿತ್ತು.
ಹಾಂ ಹಾಂ
ಈಗ ಬಿಗ್ ಬಾಸ್ ಏನ್ ಟಾಸ್ಕ್ ಕೊಡ್ತಿದೆ ಅಂತ ಗೊತ್ತಾಗ್ತಿಲ್ಲ. ನಾನು ನಿನ್ನೆ ನೋಡಿದೆ, ಆದ್ರೂ ಸ್ಟಾರ್ಟಿಂಗ್ ಅವರದ್ದು ಸ್ವರ್ಗ ನರಕ ಏನದು, ಅದು ಏನೂ ಅಷ್ಟು ಇಷ್ಟ ಆಗಿಲ್ಲ.
ಹಾಂ
ಮತ್ತೆ ನೋಡ್ಬೇಕು, ನಾವು ನೋಡೋದು ದೃಷ್ಟಿ ಸರಿ ಇಲ್ವಾ, ಅಲ್ಲ ಅವ್ರು ಮಾಡುದು ಕೆಲಸ ಸರಿ ಇಲ್ವಾ ಏನಂತ ಗೊತ್ತಾಗ್ತಿಲ್ಲ.
ಓಕೆ.
ಅದು ಸರಿ ನೋಡ್ಬೇಕು ಇನ್ನೊಂದ್ಸಲ. ಈಗ ನಮ್ಗೆ
ಪ್ರಥಮ್ನಲ್ಲಿ ನೀವು ಏನು ಕಂಡಿದ್ರಿ ಅಂದ್ರೆ, ಪ್ರಥಮ್ನ ಸೀಸನ್ ಅಲ್ಲಿ ಹೇಗೆ ಇತ್ತು?
ಆ ಅದ್ರಲ್ಲಿ ರಾಜರಾಣಿ ಕೊಡ್ತಿದ್ರು, ಆಮೇಲೆ ಫಿಲಿಂ ಸ್ಟೋರಿ ಇತ್ತು, ಹೀರೋ ಹೀರೋಯಿನ್ ಮಾಡ್ತಿದ್ರು, ಎಲ್ಲ ಒಳ್ಳೆ ಇತ್ತು ಒಂಥರ.
ಹ್ಮ್
ಒಂಥರ ನೋಡ್ಲಿಕ್ಕೆ ಖುಷಿ ಆಗ್ತಿತ್ತು.
ಹ್ಮ್
ಇದರಲ್ಲಿ ಟಾಸ್ ಇಲ್ಲ, ಏನಿಲ್ಲ, ಒಟ್ರಾಸಿ ಬಂದ ಕೂಡ್ಲೇನೆ ಜಗಳ ಮಾಡ್ತಾರೆ.
ಅದು ಈಗ ಫಸ್ಟ್ ಟೈಮ್, ಫಸ್ಟ್ ಟೈಮ್.
ಏನ್ ಬಿಗ್ ಬಾಸ್ಗೆ ಏನ್ ಕೊಡ್ಬೇಕಂತ ಗೊತ್ತಾಗ್ತಿಲ್ವಾ, ಅಲ್ಲ ನಾವು ನೋಡೋದ್ ದೃಷ್ಟಿ ಸರಿ ಇಲ್ವಾ ಏನಂತ ಗೊತ್ತಿಲ್ಲ.
ಎಸ್, ಇನ್ನು
ಆದ್ರೂ ನಮ್ಗೆ ಈಗ ಸ್ವಲ್ಪ ಬಿಸಿ ಇದೆ ನಾನು. ನೀವು ಒಂದ್ 2 ದಿವಸ 3 ದಿವಸ ಬಿಟ್ಟು ಫೋನ್ ಮಾಡಿ, ಯಾವಾಗ ನೋಡುವ.
ಓಕೆ ಓಕೆ ಓಕೆ, ಸರಿ ಸರಿ, ಓಕೆ, ಸರಿ ಸರಿ, ಓಕೆ, ಬಾಯ್ ಬಾಯ್.
ಹಾ, ಈಗ ಸ್ವಲ್ಪ ಪೆಂಡಿಂಗ್ ಇದೆ ಕೆಲಸ, ಅದಕ್ಕೋಸ್ಕರ.
Okay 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 okay.
ಹಾ, ಓಕೆ ಓಕೆ ಓಕೆ.
ಹಾಂ ಗಾಯ್ಸ್, ನೀವು ಎಂತ ನಿಮಗೆ ಆಗ್ತದೆ ಅಂದರೆ, ಈ ಸೀಸನಲ್ಲಿ ನರಕಕ್ಕೆ ಒಂದು ಜನರ ಹಾಕಿದರೆ ಸ್ವರ್ಗಕ್ಕೆ ಒಂದು ಜನರ ಹಾಕಿದರೆ ನಿಮಗೆ ಎಂತ ಅನಿಸ್ತದೆ ನೀವು ಹೇಳಿ. ಈ ಬಿಗ್ ಬಾಸ್ at present.
ಅಲ್ಲ, ಈ big Boss first starting ಆಗ ಮಾಡಬಾರ್ದಿತ್ತು ಅಂತ ನನ್ನ ಅನಿಸಿಕೆ.
ಯಾಕಂದರೆ ನಾಲ್ಕು ನೀವು ಥಿಂಕ್
ಯಾಕಂದರೆ ಅಲ್ಲ, ಬರುವಾಗನೇ ಅವರು ಏನು ಎಂತ ಅಂತ ಗೊತ್ತಿಲ್ಲ, ಅವರನ್ನು ಸ್ವರ್ಗಕ್ಕೆ ಕಳಿಸುದು, ಇವರನ್ನು ಫಸ್ಟಿಗೆ ಮಾಡಬಾರ್ದಿತ್ತು.
ಇತ್ತು. ಹೌದು
ಸ್ವಲ್ಪ ಆಟ ಆಡಿ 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 ಹೇಗೆ ಯಾರು ಎಲ್ಮಿಟ್ ಆಗ್ತಾರೆ ನೋಡು, ಅವರನ್ನು ಅಲ್ಲಿ ಹಾಕಿ ಹಾಗೆಲ್ಲ ಮಾಡಬಾರ್ದಿತ್ತು ಅಂತ ನನ್ನ ಅನಿಸಿಕೆ, ಮತ್ತು ಗೊತ್ತಿಲ್ಲ ನನಗೆ.
ಹೌದೌದು, ಇಲ್ಲ ಕರೆಕ್ಟಾಗಿ ಹೇಳಿದ್ರಿ. ಯಾಕಂದ್ರೆ ಸ್ಟಾರ್ಟಿಂಗ್ ಯಾರು ಹೇಗಿರ್ತದೆ ಅಂತ ಹೇಳಿಕ್ಕಾಗುದಿಲ್ಲ.
ಹ್ಞೂ
ಮತ್ತೆ ಇನ್ನೊಂದು ತಪ್ಪು ಮಾಡಿದ್ದು ಬಿಗ್ ಬಾಸ್ ಏನಂದ್ರೆ, ನಾಲ್ಕು ಜನರನ್ನು ರಾಜ ರಾಣಿ ಶೋ ಇತ್ತು ಫಿನಾಲೆ, ಫಿನಾಲೆಗೆ ನಾಲ್ಕು ಜನರ ಹೆಸರು ಹೇಳಿದ್ರು, ನೀವು ಇದರಲ್ಲಿ ಸ್ವರ್ಗಕ್ಕೆ ಯಾರನ್ನ ಹಾಕ್ತೀರಿ, ನರಕಕ್ಕೆ ಯಾರನ್ನ ಹಾಕ್ತೀರಿ ಅಂತ.
ಹ್ಞೂ ಹೌದು. ಹ್ಞೂ
ಮತ್ತೆ ಆ ಯಮುನ ಮತ್ತೆ ಭವ್ಯ ಗೌಡನವರಿಗೆ ಒಂದು ಇದಿಲ್ಲ, ಯಾರನ್ನು ನರಕಕ್ಕೆ ಹಾಕ್ಬೇಕು ಯಾರನ್ನು ಸ್ವರ್ಗಕ್ಕೆ ಹಾಕ್ಬೇಕು ಅಂತ ಸಹ ಅವರಿಗೆ ಇದಿಲ್ಲ.
ಹೌದು. ಹ್ಞೂ ಅದು ಅವರಿಗೆ ಸಹ ಗೊತ್ತು.
ಗೊತ್ತಿದ್ರೆ ಅವ್ರು ಹಾಕ್ತಾರಾ? ಈಗ ಅವರನ್ನು ಯಾಕೆ ಸ್ವರ್ಗಕ್ಕೆ ಹಾಕಿದ್ರು?
ಯಾರಿಗೆ?
ಅವರನ್ನು ಆಕ್ಚುಲಿ ಇಬ್ಬರನ್ನು ಸಹ ನರಕಕ್ಕೆ ಹಾಕ್ಬೇಕಿತ್ತು. ಭವ್ಯ ಗೌಡನನ್ನು ಸಹ ನರಕಕ್ಕೆ ಹಾಕ್ಬೇಕಿತ್ತು, ಯಮನನ್ನು ಸಹ ನರಕಕ್ಕೆ ಹಾಕ್ಬೇಕಿತ್ತು.
ಅಲ್ಲ, ಯಾರನ್ನು ಯಾಕಂದ್ರೆ ಹ್ಮ್.
ಅಲ್ಲ, ನಾ ಹೇಳುದು ಸ್ಟಾರ್ಟಿಂಗ್ ಯಾರು ಹೇಗೆ ಅಂತ ಗೊತ್ತಿರ್ತಾರೆ, ಯಾರು ಹೇಗೆ ಅಂತ ನಿಜವಾಗ್ಲೂ ಗೊತ್ತಿರುವುದಿಲ್ಲ, ಮತ್ತೆ ಗೊತ್ತಾಗುದು ಯಾರು ಹೇಗೆ ಅಂತ.
ಹಾ, ಹೌದು. ಹ್ಮ್
ಸ್ಟಾರ್ಟಿಂಗಿಗೆ ನರಕಕ್ಕೆ ಹಾಕುವಾಗ ನಮ್ಗೆ ಅವರು ಸಹ ಕಾಣುದಿಲ್ಲ ಒಳಗಿಂದ, ಅಂದ್ರೆ ಅವರದ್ದು ಸಹ ಫೇಸ್ ಕ್ಲಿಯರ್ ಇಲ್ಲ.
ಹ್ಮ್ ಹ್ಮ್. ಹಾ.
ಈಗ ಎಲ್ಲ ನರಕದವರಿದಾರಲ್ಲ, ಅವರ ಫೇಸ್ ಸಹ ಸ್ವಲ್ಪ ಕ್ಲಿಯರ್ ಆಗಿ ಅವರು ಮಾತಾಡೋದೆಲ್ಲ, ಅಂದ್ರೆ ಅವರದ್ದು ವಿಡಿಯೋ ಎಲ್ಲ ಕ್ಲಿಯರ್ ಇಲ್ಲ.
ಹ್ಮ್ ಹೌದು. ಹ್ಮ್ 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 ಹ್ಮ್.
ಕ್ಲಿಯರ್ ಇರುವುದು ಈಚೆ ಸ್ವರ್ಗ ನಿವಾಸಿಗಳಿದ್ದೇ ವಿಡಿಯೋಸ್ ಕ್ಲಿಯರ್ ಇರುದು.
ಹಾ. ಹ್ಮ್
ಮತ್ತೆ ನೀವು ನೋಡ್ಬೋದು ಸೀಸನ್ 10 ಅಲ್ಲಿ ಪ್ರತಾಪ್ ಇದ್ರು.
ಹ್ಮ್
ಪ್ರತಾಪ್ನ ಸೀಸನ್ ಅಲ್ಲಿ ಅವರು ಆ ಟೈಮಲ್ಲಿ ಎಂತ ಮಾಡಿದ್ರು ಅಂದ್ರೆ ಅವರನ್ನು ಕೂಡ ಹಾಗೆ ಸ್ವರ್ಗ ನರಕ, ಬಟ್ ಅದು ಸ್ವಲ್ಪ ಚೇಂಜ್ ಇತ್ತು. ಅಂದ್ರೆ ಅವರು ಹೇಳಿದಾಗೆ ಕೇಳಬೇಕು, ಆ ಟೈಮಲ್ಲೆಲ್ಲ ಸ್ವಲ್ಪ ರ್ಯಾಶ್ ಆಗಿ ಆ ಟೈಮಲ್ಲಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅವರು ಒಟ್ಟಿಗಿದ್ರು. ಮಲಗುವಾಗ ಅವರು ಸಪ್ರೇಟ್ ಸಪ್ರೇಟ್, ಅಂದ್ರೆ ಕೆಳಗೆ ಮಲಗುದು ಎಲ್ಲ ಇತ್ತು, ಬಟ್ ಹಾಗೆ ಇರಲಿಲ್ಲ.
ಹ್ಮ್. ಹೌದೌದು.
ಬಟ್ ಈ ಟೈಮಲ್ಲಿ ಸ್ವಲ್ಪ ನನಗೆ ಕೂಡ ಇಷ್ಟ ಆಗಲಿಲ್ಲ ಸ್ವರ್ಗ ನರಕ ಕಾನ್ಸೆಪ್ಟ್ ಏನೋ ನನಗೆ ಅಷ್ಟು ಇಷ್ಟ ಆಗಲಿಲ್ಲ.
ಹ್ಮ್ ಹ್ಮ್.
ನಿಮಗೆ ಹೇಳಿ ಒಳ್ಳೇದಾ?
ಅದೇ ಅದೇ, ಇಲ್ಲ ಇಲ್ಲ, ಅಷ್ಟು ಇದಾಗಲಿಲ್ಲ. ಅದೇ ಇನ್ನು ನೋಡ್ಬೇಕು ಎಂತ ಅಂತ.
ಎಸ್, ನನಗೆ ಕೂಡ ಹಾಗೆ ಅನಿಸಿತು. ಯಾಕಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಹಾಗೇನೆ ಅನಿಸಿದೆ. ನಾನು ಎಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ನೋಡುವಾಗ ನನಗೆ ಕೂಡ ಹಾಗೇನೆ ನೆನೆಸಿದೆ ಅಂತ ಹೇಳ್ಬೋದು. ಯಾಕಂದರೆ ಸ್ವರ್ಗ ನರಕ ಅಂತ ಒಂದು ಕಾನ್ಸೆಪ್ಟ್ ಇರುವಾಗ ಅದಕ್ಕೆ ಹಾಗೆ ಮಾಡಬೇಕು. ಈಗ ಇವರು ಹೇಳ್ತಾರೆ ಬಿಗ್ ಬಾಸ್, ಹಿಂದಿ ಬಿಗ್ ಬಾಸಲ್ಲಿ ಹಾಗೆ ಇತ್ತು, ಅದಕ್ಕೆ ನಾವು ತಂದಿದ್ದೇವೆ ಅಂತ ಹೇಳ್ತಾರೆ. ಬಟ್ ಹಿಂದಿ ಬಿಗ್ ಬಾಸಲ್ಲಿ ಇತ್ತು, ಬಟ್ ಅವರು ಎಂತೆಲ್ಲ ಕಾನ್ಸೆಪ್ಟನ್ನು ತಂದಿದ್ದಾರೆ, ಆ ಟೈಮಲ್ಲಿ ಅದು ಹಿಟ್ ಆಗ್ತದೆ.
ಫಸ್ಟಿಗೆ ಹಾಗೆ ಇತ್ತಾ?
ಹಾಗೆ ಇತ್ತು ಅಂದರೆ ಫಸ್ಟಿಗೆ ಅಂದರೆ ಸೀಸನ್ 4, 10 ಸೀಸನ್ 4
ಹೌದು, ಬರುವಾಗನೇ ನರಕಕ್ಕೆ ಆಗಿತ್ತು.
ಹಾಗೆ ಅಂತಲ್ಲ, ಬಟ್ ಅದೊಂಥರ ಬೇರೆ ಟೈಪ್ ಇದ್ದಿತ್ತು. ಆಗ ಅದು ನೋಡ್ಲಿಕ್ಕೆ ಒಂದು ಬೇರೆ ಚಂದ, ಇದೊಂದು ಸ್ವಲ್ಪ ಬೇರೆ ಟೈಪ್ ಇದೆ. ಅದಕ್ಕೆ ನಮಗೆ ಅದು ಅಂದರೆ ಹಿಂದಿ ಬಿಗ್ ಬಾಸ್ ಮತ್ತು ಕನ್ನಡ ಬಿಗ್ ಬಾಸ್ ಎರಡನ್ನ ಟ್ಯಾಲಿ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಒಂದೊಂದು ಒಂದೊಂದು ಲೆವೆಲಿಗೆ ಇರ್ತದೆ ಅದು.
ಹ್ಮ್. ಹೌದೌದು. ಹ್ಮ್.
ಬಟ್ ಸ್ಟಾರ್ಟಿಂಗ್ಗೆ ಇದು ಕನ್ನಡ ಬಿಗ್ ಬಾಸ್ ಅಲ್ಲಿ ನರಕ ಸ್ವರ್ಗ ಅಂತ ಎರಡು ಕಾನ್ಸೆಪ್ಟ್ ಇರಬಾರ್ದು, ನನ್ನ ಲೆಕ್ಕಲ್ಲಿ ಇರಬಾರ್ದು ಅಂತ ಹೇಳಿದೆ.
ಬರುವಾಗನೇ ಇರಬಾರ್ದಿತ್ತು.
ಬರುವಾಗ ಮತ್ತೆ ಇರಬೇಕಿತ್ತು.
ಬರುವಾಗನೇ ಇರಬಾರ್ದಿತ್ತು. ಹ್ಮ್.
ಸೊ ಮತ್ತೆ ಇರಬೇಕಿತ್ತು. ನೋಡುವ ಹೇಗಿರ್ತದೆ ಅಂತ ಗಾಯ್ಸ್. ಇನ್ನು ಈ ಸರ್ತಿ ನಾಮಿನೇಷನ್ ಕೂಡ ಇದೆ, ನೋಡುವ ಹೇಗಿರ್ತದೆ ಅಂತ ಗಾಯ್ಸ್. ನಾನು ತುಂಬಾ ಎಕ್ಸೈಟೆಡ್ ಆಗಿದೆ, ನಂಗೆ ಗೊತ್ತು ನೀವು ಸಹ ತುಂಬಾ ಎಕ್ಸೈಟೆಡ್ ಆಗಿದ್ರೆ ಅಂತ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ಬಾಯ್ ಲಾಸ್ಟಿಗೆ.
ಬಾಯ್.
ಬಾಯ್.